ಇವತ್ತು ಕೊಪ್ಪಳ ಅಜ್ಜವರು ಮೊನ್ನೆ ಕಣ್ಣೀರಿಟ್ಟಿದ್ದಾರೆ ಇಂಥ ಫ್ಯಾಕ್ಟ್ರಿಗಳು ಬಂದ್ರೆ ಅಂತಂದ್ರೆ ನಮ್ಮ ಭಾಗದ ಜನ ತೊಟ್ಲಕ್ ಹೋಗೋರು ಕಡಿಮೆ ಆಗ್ತಾರ ಸ್ಮಶಾನಕ್ ಹೋಗೋರ್ ಜಾಸ್ತಿ ಆಗ್ತಾರ ಅಂತ ತಿಳ್ಕೊಂಡು ಇಂತ ಫ್ಯಾಕ್ಟ್ರಿಗಳನ್ನ ನಮಗ್ ಕೊಡ್ತೀರಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕ ಹೇಳ್ತಾರೆ ಮೊನ್ನೆ ಅಜ್ಜವ್ರು ಹೇಳಿದ್ರು ಸರ್ಕಾರ ನಮ್ಗೆಲ್ಲರಿಗೆ ತಾಯಿ ಇದ್ದಂಗ ವಿಷ ಕೊಟ್ರೂ ಕುಡಿತೀವಿ ಹಾಲ್ ಕೊಟ್ರು ಕುಡಿತೀವಿ ಅಂತ ತಿಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ ಇದು ನಮ್ಮ ಭಾಗದ ಪರಿಸ್ಥಿತಿ ಅಧ್ಯಕ್ಷರೇ ಚೊಲೋ ಚೊಲೋ ಫ್ಯಾಕ್ಟ್ರಿಗಳೆಲ್ಲ ಈ ಕಡೆ ವಿಷ ಗಾಳಿ ಅಂತಂದ್ರೆ ಅದ್ರಲ್ಲಿಂದ ಬಂದು ಅಂತಂದ್ರೆ ಸಾವುಗೋಡ ಆಗ್ತಕ್ಕಂಥವೆಲ್ಲರ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ವಿಧಿ ಯಾಕ ತಾರತಮ್ಯ ಯಾರ ಮುಂದೆ ಹೇಳಬೇಕು ಅಧ್ಯಕ್ಷರೇ ನಾವು ವರ್ಷದಾಗ ಗ್ಯಾರಂಟಿಗಳಿಂದ ಏನ್ಪತ್ತ ನಮ್ಮ ಮಾನದಂಡ ಆಗಂಗಿಲ್ಲ ನಮ್ಮ ಸೋದರ ಹೇಳಿದ್ದಾರೆ ನಿನ್ನೆ ಅಧ್ಯಕ್ಷರೇ ಗ್ಯಾರಂಟಿಗಳಿಂದ ಸರ್ಕಾರಗಳು ಗ್ಯಾರಂಟಿ ಗ್ಯಾರಂಟಿಗಳಿಂದ ಓಟ್ಗಳು ಬೀಳ್ತಾವಂತ ತಿಳ್ಕೊಂಡಿಲ್ಲ ಯಾರು ನಾವು ಅನ್ಕಂಗಿಲ್ಲ ಗ್ಯಾರಂಟಿಗಳು ಕೊಡೋದ್ರಾಗ ಪಕ್ಕದ ರಾಜ್ಯದಾಗ ಅಧ್ಯಕ್ಷರೇ ತೆಲಂಗಾಣ ಕೆ ಸಿ ಆರ್ ಅವರು ಇಡೀ ದೇಶದಾಗ ಯಾರು ಕೊಡ್ಲಾರದಂತ ಸ್ಕೀಮ್ಗಳನ್ನ ಕೊಟ್ಟರು ಮನೆಗೆ ಹೋಗಿಬಿಟ್ರೆ ಅಧ್ಯಕ್ಷರೇ ಸರ್ಕಾರಗಳು ಯಾವುದೇ ಸರ್ಕಾರಗಳು ಜನರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಜನಪ್ರತಿನಿಧಿಗಳು ನಾವು ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಮುಂದಿನ ಎಲೆಕ್ಷನ್ಗಾಗಿರ್ಬಾರ್ದು ಅಧ್ಯಕ್ಷರೇ ಮುಂದಿನ ಜನರೇಷನ್ಗಾಗಿರ್ಬೇಕು ಹಾಗಾಗಿ ಮಂತ್ರಿಗಳ ಮೊದಲು ನಮ್ಮ ಫ್ಯಾಕ್ಟ್ರಿ ಮುಚ್ಚರಿ ದಯಮಾಡಿ ಫ್ಯಾಕ್ಟ್ರಿಗಳು ಮೊನ್ನೆ ನಮ್ಮ ಉಸ್ತುವಾರಿ ಸಚಿವರುಗಳು ಇಲ್ಲಿದ್ದಾರೆ ಕುಡಿಯ ನೀರಿನ ಪರಿಸ್ಥಿತಿ ಮನೆ ಸಚಿವರೇನ್ಪಾದ್ರೆ ಎರಡು ಸಾವಿರ ಕೋಟಿ ಯಾದಗಿರಿ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂತ ತಿಳ್ಕೊಂಡು ಹೇಳಿದರು ಮಾನ್ಯ ಸಚಿವರು ಇಲ್ಲಿ ಕೂತಿರ್ತಕ್ಕಂಥದ್ದು ನನ್ಗ ಸಚಿವರೇ ಮೂರುವರೆ ತಿಂಗಳಿಂದ ನನ್ನ ಕ್ಷೇತ್ರದಲ್ಲಿ ಒಂದು ಬೋರ್ವೆಲ್ ಕೊಡಿಸ್ಲಾಕ್ ಆಗಲಿಲ್ಲ ನಾನು ಹಿಂದೆ ಇರ್ತಕ್ಕಂಥ ಸರ್ಕಾರಗಳು ನಾಲ್ಕು ಕೋಟಿ ಐದು ಕೋಟಿ ಎಸ್ ಟಿ ಪಿ ಅನುದಾನ ಕೊಡ್ತಿದ್ರು ಇವತ್ತು ನೀವು ಹೇಳ್ತಾ ಇದ್ರಿ ಜೆ ಜಿ ಎಂ ಬಂದಿದೆ ಅದರಿಂದ ಏನಾದರೂ ಆಗ್ತಾ ಇದೆ ಅಂತ ನಮ್ಮೆಲ್ಲರಿಗೇನು ವಾಸ್ತವಾಂಶ ತಮಗೆ ಗೊತ್ತಾಗಿದೆ ಜೆ ಜೆ ಎಂ ಪರಿಸ್ಥಿತಿ ಏನಿದೆ ಅಂತ ತಿಳ್ಕೊಂಡು ಇವತ್ತು ಕಳಸಲ ಸಲ ನಾನು ನಮ್ಮ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೇನೆ ಕಳೆದ ಸಲ ಕೊಟ್ಟಿರ್ತಕ್ಕಂಥ ಟಾಸ್ಕ್ ಫೋರ್ಸ್ ಅನುದಾನ ಬಿಟ್ಟಿಲ್ಲ ಎಸ್ ಆರ್ ಎಫ್ ಅನುದಾನಗಳನ್ನ ನಮಗೆ ಕೊಟ್ಟಿಲ್ಲ ನಮ್ಮ ಭಾಗದಾಗ ಅಧ್ಯಕ್ಷರೇ ಹೋದ್ ಸಲ ನಲವತ್ತೈದು ನಲವತ್ತಾರು ಡಿಗ್ರಿ ಸೆಲ್ಸಿಯಸ್ ಈ ಸಲ ನಲ್ವತ್ತೆಂಟು ಹೋಗ್ತಿವೋ ಐವತ್ತು ಹೋಗ್ತಿವೋ ಯಾರು ಇರ್ತವೋ ಯಾರು ಸಾಯ್ತವೋ ನಮ್ಗತ್ತು ಗೊತ್ತಿಲ್ಲ ಕುಡಿಯಕ್ಕೆ ನೀರು ಅಧ್ಯಕ್ಷರೇ ಕುಡಿಯಕ್ಕೆ ನೀರು ಬೋರ್ವೆಲ್ ಕೋರ್ಸಕ್ ದುಡ್ಡಿಲ್ಲ ನಮ್ಗೆ ಅಲ್ಲಿ ಅಲ್ಲಿರ್ತಕ್ಕಂಥ ಪಿ ಡಿಒದವ್ರು ತಾಲೂಕು ಪಂಚಾಯತಿ ಇಒರು ಜಿಲ್ಲಾ ಪಂಚಾಯತ್ ಸಿಒ ಕೇಳಿದ್ರೆ ಫಿಫ್ಟೀನ್ ಫೈನಾನ್ಸ್ ದುಡ್ಡು ತಗೋರಿ ಗ್ರಾಮ ಪಂಚಾಯತಿಗೆ ಅಂತಾರ ಅಲ್ಲಿ ಬಂದಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರು ಸಾಲ ಸೂಲ ಮಾಡ್ಕೊಂಡ್ ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಬರ್ತದೆ ಅವರು ಅದ್ರೆ ನಾವು ತಗೊಂಡ್ರೆ ನಮ್ಗೆ ಸುಮ್ಮನೆ ಬಿಡ್ತಾರ ಅಧ್ಯಕ್ಷರೇ ಅವರು ಇದರ ದಯಮಾಡಿ ಸರ್ಕಾರ ನಮ್ಮ ಭಾಗದ ವಿಶೇಷವಾಗಿ ಕುಡಿಯಕ ನೀರಿಂದು ಬಹಳ ತೊಂದರೆ ಆಗಿದೆ ಗಂಭೀರವಾಗಿ ತಗೋಬೇಕು ಈಗಾಗಲೇ ನಾವು ಅನೇಕ ವಿಷಯಗಳನ್ನ ಇದರ ಚರ್ಚೆನೂ ಮಾಡಿರ್ತಕ್ಕಂಥದ್ದಿದೆ ಅಧ್ಯಕ್ಷರೇ ಮೊದಲನೇ ಬಾರಿಗೆ ಎಪ್ಪತ್ತೆರಡು ಜನ ಶಾಸಕರ ಆಯ್ಕೆ ಆಗಿ ಬಂದಿವಿ ಅಧ್ಯಕ್ಷರ ನೀವು ಬಹಳ ಸಹಕಾರ ಕೊಡ್ತಾ ಇದ್ದೀರಿ ನಮ್ ಹೌದು ಎಪ್ಪತ್ತೆರಡು ಜನ ಶಾಸಕರಲ್ಲಿ ಅಧ್ಯಕ್ಷರೇ ಐವತ್ತೆಂಟು ಜನ ಐವತ್ತು ವರ್ಷನ ಒಳಗಿರ್ತಕ್ಕಂಥ ಯುವಕರಿದ್ದಿ ನಾನು ಎಲ್ಲಾ ಪಕ್ಷದ ಹೇಳ್ತಾ ಇದ್ದೀನಿ ಅಧ್ಯಕ್ಷ ಇರ್ಬೋದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದಿಷ್ಟು ಅನುದಾನ ಹೆಚ್ಚಿಗೆ ಬರ್ತಿರ್ಬೋದು ಇಲ್ಲತ್ತ ನಾನೇ ನನಂಗಿಲ್ಲ ಆದ್ರೆ ಬಹುತೇಕ ಜನ ಶಾಸಕರು ಏನಾಗಿದೆ ನಾವು ಜನರ ಮಧ್ಯೆ ಇರಬೇಕು ಜನರ ಮಧ್ಯೆ ಶಾಸಕರು ಆಯ್ಕೆಯಾಗ ಆ ಕಡೆ ಹೋಗ್ಯಾರ ಬರಬಾರ್ದು ಅಂತ ತಿಳ್ಕೊಂಡು ಏನಾಗಿದೆ ಅಧ್ಯಕ್ಷರ ಕೆಲವು ಶಾಸಕರದು ಸಮವಸ್ತ್ರ ವಿತರಣೆ ಮಾಡಿದ್ರೆ ಹೋಗಿ ನಾವು ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಹೊಸ ಶಾಸಕರು ಉದ್ಯೋಗ ಖಾತ್ರಿ ಕೆಲಸ ಮೂರು ಲಕ್ಷ ಐದು ಲಕ್ಷ ಮಾಡಿರ್ತಕ್ಕಂಥವು ಗುದ್ರಿ ಪೂಜೆ ಮಾಡಿ ಅನ್ಪೋದ್ರೆ ಫೋಟೋ ತೆಗೆಸ್ಕೊಂಡು ನಾವು ಜನರ ಮಧ್ಯೆ ಇದ್ದೀವಿ ದುಸ್ಥಿತಿ ಇವತ್ತಿ ಬಂದಿರತಕ್ಕಂಥದ್ದು ಇದೆ ಅಧ್ಯಕ್ಷ ಇವತ್ತು ಶಾಸಕರುಗಳಿಗೆ ಏನು ಗೊತ್ತಾದರೆ ಈ ರೀತಿ ಅನುದಾನ ಕೊಡದೆ ಇದ್ದರೆ ಇದ್ದಾದ್ರಾಗ ನಾವು ಬೆಟ್ರ್ ಅಧ್ಯಕ್ಷರ ಕಲ್ಯಾಣ ಕರ್ನಾಟಕದ ಇದ್ದೀವಿ ನಮಗೂ ಎಂತ ಹೋದ್ರೆ ವರ್ಷಕ್ಕೆ ಮೂವತ್ ನಲವತ್ತು ಕೋಟಿ ಎಂತ ಪತ್ತಾದ್ರೆ ದುಡ್ಡು ಬರ್ತಾ ಇದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಅದೊಂದೇ ಮಾನದಂಡ ಹಂಗಲ್ಲ ಬೇರೆನೂ ಬೇಕಲ್ಲ ನಮ್ ನಮ್ ಬಗಲ ನಮ್ ನಮ್ ಭಾಗದಾಗ ಅಭಿವೃದ್ಧಿ ಹೆಚ್ಚಿಕ್ಕಿನ ಅಧ್ಯಕ್ಷರೇ ಮಠ ಮಾನ್ಯಗಳಿಗೆ ದುಡ್ಡು ಬಾಳ್ ಕೇಳ್ತಾರ ಓಕೆ ಸರ್ಕಾರ ಕೊಟ್ರೆ ತಗೊಳ್ಳಿ ನಮ್ಗೇನು ಅಭ್ಯರ್ಥಿ ಇಲ್ಲ ಅಧ್ಯಕ್ಷರೇ ಪ್ರತಿ ಸಲನೂ ನಾವು ಉತ್ತರ ಕರ್ನಾಟಕದವರು ಕಲ್ಯಾಣ ಕರ್ನಾಟಕದವರು ನಮ್ಮ ಭೀಮಾ ಇರ್ಬೋದು ಕೃಷ್ಣ ಇರ್ಬೋದು ಆಲ್ಮಟ್ಟಿ ಇರ್ಬೋದು ನಾವು ಬೇಡಿಕೆ ಹೇಳ್ಬೇಕು ಅಧ್ಯಕ್ಷರೇ ನಮ್ಗೆ ಅನುದಾನ ಕೊಡ್ರಿ ಅಂತ ತಿಳ್ಕೊಂಡು ನಾವು ಸರ್ಕಾರಗಳು ಏನ್ಪಂದ್ರೆ ಬರ್ಬೇಕಾದ್ರೆ ನಮ್ಮ ಉತ್ತರ ಕರ್ನಾಟಕ ಕೊಡುಗೆ ಏನಿಲ್ವಾ ಪ್ರತಿ ಸರ್ಕಾರದಾಗ ಸ್ವತಂತ್ರ ಬಂದ ಮೇಲೆ ಪ್ರತಿ ಸರ್ಕಾರಗಳು ಬರಬೇಕಾಗಿತ್ತು ಅಂತಂದ್ರೆ ಉತ್ತರ ಕರ್ನಾಟಕದ್ದು ಬಹಳ ದೊಡ್ಡ ಪಾತ್ರ ಇರ್ತದೆ ಎಲ್ಲ ಪಕ್ಷದಲ್ಲಿ ಇವತ್ತು ಭೀಮಾ ನದಿಗೆ ಅಂತಪಂತಂದ್ರೆ ಬಚಾವತ ಆಯೋಗ ಆಗಿ ಐವತ್ತು ವರ್ಷ ಆಯ್ತು ಅಧ್ಯಕ್ಷರೇ ನಮ್ಗೆ ಹದಿನೈದು ಟಿ ಎಮ್ ಸಿ ನೀರು ಕೊಡಬೇಕು ಮೂವತ್ತೈದು ಟಿ ಎಮ್ ಸಿ ಮಹಾರಾಷ್ಟ್ರದವರು ತಗೋಬೇಕಂತ ಐವತ್ತು ವರ್ಷದಿಂದ ಆಯ್ತು ಇವತ್ತು ನಮ್ಗೆ ಕುಡಿಯಕ್ಕೆ ನೀರಿಲ್ಲ ಅಧ್ಯಕ್ಷರೇ ಅದರ ಮೇಲೆ ನಾವು ಬಿಜಾಪುರ ಕಲಬುರಗಿ ಯಾದಗಿರಿ ಅವರು ಅದ್ರ ಮೇಲೆ ಡಿಪೆಂಡ್ ಇದ್ದೀವಿ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಅದನ್ನೇ ಕೆರೆ ತುಂಬತಕ್ಕಂಥ ನೀರು ಅದ್ರ ಮೇಲೆ ಅದ್ರ ಬಗ್ಗೆ ಕಳ್ಸರ್ಥ ನೀರಾವರಿ ಮಂತ್ರಿಗಳು ಹೇಳಿದರು ನಾನು ಒಂದು ಕಮಿಟಿನ ಮಾಡ್ತೀನಿ ಮಾಡಿ ಕಳಿಸ್ತೀನಿ ಅಂತ ಇಲ್ಲಿವರೆಗೂ ಕಳಿಸಿಲ್ಲ ಪಪ್ಪ ಅಲ್ಲಿರ್ತಕ್ಕಂಥ ಒಬ್ಬ ಹೋರಾಟಗಾರ ನಾರೇ ಡಾಟೇಕಾರ ಅಂತ ತಿಳ್ಕೊಂಡು ಭೀಮಾ ನದಿಗೆ ನೀರು ಬಿಡ್ಬೇಕಂತ ತಿಳ್ಕೊಂಡು ಉಪವಾಸ ಕುಂತರು ಮನೆ ಯಶವಂತರಾಯ ಗೌಡ್ರ ಇಲ್ಲ ಅವರೇ ಹೋಗಿ ಅನ್ಪತ್ತದ್ರ ಮತ್ತೆ ಸಂಧಾನ ಮಾಡಿ ನೀರು ನೀರ್ ಎನ್ಪತಾದ್ರ ಬಿಡಿಸಿರ್ತಕ್ಕಂಥದ್ದಿದೆ ಓಕೆ ಹಾಗಾಗಿ ಅಧ್ಯಕ್ಷರೇ ದಯಮಾಡಿ ನಮ್ಮ ಭಾಗಕ್ಕೆ ಉತ್ತರ ಕರ್ನಾಟಕ ಭಾಗ ಕೃಷ್ಣಕ್ಕೆ ಪತ್ತಾರ ಅನೇಕ ಜನ ಎಂತಾದ್ರೆ ಹೇಳ್ತಾ ಇದ್ದಾರೆ ಮೇಲೆ ಏರಿಸ್ಬೇಕು ಅಂತ ತಿಳ್ಕೊಂಡು ಅಂತ ಮಟ್ಟಿದ್ರೆ ಆ ರೈತರಿಗೆ ರೈತರಿಗೆ ಪತ್ರ ಅನುಕೂಲ ಕೊಡಬೇಕಂತ ತಿಳ್ಕೊಂಡು ಅಧ್ಯಕ್ಷರೇ ನಾನು ಒಂದನೇ ಹೇಳ್ಬೇಕಾಗ್ತದ ಸರ್ಕಾರಗಳು ಸ್ವತಂತ್ರ ಬಂದ ಮೇಲೆ ನಮ್ಮ ಭಾಗಕ್ಕೆ ಏನಾದರೂ ಒಳ್ಳೆ ಕೊಡುಗೆಗಳು ನೀರಾವರಿಗೆ ಕೊಟ್ಟಿದ್ರೆ ಅದು ಮಾನ್ಯ ದೇವೇಗೌಡರು ಮಾತ್ರ ಯಾಕಂತಂದ್ರೆ ಉದಾಹರಣೆನೇ ಹೇಳ್ಬೇಕಾಗ್ತದೆ ನಾನು ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ರಾಯಚೂರು ಬಿಜಾಪುರದಾಗ ದೇವೇಗೌಡ ಪುಣ್ಯಾತ್ಮನ ಮೂರ್ತಿ ಮಾಡ್ಯಾರ ಅಂತ ಮೂರ್ತಿ ಮಾಡ್ತಕ್ಕಂಥ ಕೆಲಸ ಮಾನ್ಯ ಸಿದ್ದರಾಮಯ್ಯ ಅವರು ಮಾಡ್ಬೇಕಂತ ತಿಳ್ಕೊಂಡು ನಾನ್ ಮನವಿ ಮಾಡ್ಬೇಕಾಗ್ತದೆ ಯಾಕಂತಂದ್ರೆ ಇವತ್ತು ಅನೇಕ ಉತ್ತರ ಕರ್ನಾಟಕದಿಂದ ತೊಂಬತ್ತು ಕ್ಷೇತ್ರದಾಗ ಬಹುತೇಕ ಕಾಂಗ್ರೆಸ್ ಅವಕಾಶ ಕೊಟ್ಟಿರ್ತಕ್ಕಂಥದ್ದ ಅದು ಸಿದ್ದರಾಮಯ್ಯ ಅವ್ರಿಗೋಸ್ಕರ ನಮ್ಮ ಜಿಲ್ಲೆದಾಗ ಮೂರು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ ಸರ್ಕಾರಗಳು ಇದ್ದ ಕೆಲಸ ಮಾಡ್ಬೇಕಾಗ್ತದ ನಾವು ಕುಡಿಯಕ್ಕೆ ನೀರಿಗಾಗಿ ಬೇಡಿಕೆ ಬೇಕು ಉದ್ಯೋಗಗಳಿಗೆ ಬೇಡಿಕೆ ಬೇಕು ನಮ್ಮ ಭೂಮಿಗೆ ನೀರ್ ಬರ್ಬೇಕಾಗಿದ್ರೆ ಬೇಡಿಕೆ ಬೇಕು ಅಂತಂದ್ರೆ ನಮ್ದೇನ್ ನಾವೇನು ಪಾಪ ಮಾಡಿವಿ ನಮ್ಮ ಭಾಗದವರು ಪ್ರತಿ ಸಲ ನಾವು ಸಭೆದಾಗ ಯಾವ್ಯಾವ ಅಧಿವೇಶನದಾಗ ಬರ್ತೀವಿ ಕೃಷ್ಣ ಕೇಳಬೇಕು ಭೀಮಾ ಕೇಳಬೇಕು ಆಲ್ಮಟ್ಟಿ ಕೇಳ್ಬೇಕು ಇದು ನಮ್ಮ ಪರಿಸ್ಥಿತಿ ಇದು ಓಕೆ ಎಲ್ಲ ಡ್ಯಾಮ್ ಇಟ್ಕೊಂಡು ಮೊನ್ನೆ ತೆಲಂಗಾಣದಾಗ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದು ನಮ್ಮ ಮಂತ್ರಿಗಳು ಬರಲಿಲ್ಲ ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಅಂತ ತಿಳ್ಕೊಂಡು ತೆಲಂಗಾಣದಾಗ ಏನ್ಪತ್ತ ನಮ್ಮ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ವರ್ಣನೆ ಮಾಡಿದ್ರು ಕೃಷ್ಣಾ ನದಿ ನೀರು ಬಿಟ್ಟಾರ ಅಂತ ತಿಳ್ಕೊಂಡು ನಮಗೆ ಕುಡಿಯೋಕೆ ನೀರಿಲ್ಲ ಅಂತ ನಾವು ಸಾಯ್ಲಕತ್ತೀವಿ ಇಲ್ಲಿ ಯಾರು ಮುಂದೆ ಹೇಳ್ಬೇಕು ಏನ್ ಹೇಳ್ಬೇಕು ನಮ್ಗೆ ಮುಗಿಸ್ಬೇಕು ಹಾಗಾಗಿ ಅಧ್ಯಕ್ಷರೇ ಬಹಳ ಸಮಯ ತಗಂಗಿಲ್ಲ ತರಕೆರೆ ಶ್ರೀನಿವಾಸ್ ಅಧ್ಯಕ್ಷರೇ ದಯಮಾಡಿ ನಿಲ್ಬೇಕು ನಿನ್ನೆ ಬಿಆರ್ ಪಾಟೀಲ್ ಅವ್ರೆ ಒಂದ್ ನಿಮಿಷ ಸರ್ ಮಾಡಿ ಒಂದ್ ನಿಮಿಷ ಎರಡು ನಿಮಿಷ ಇಲ್ಲಿ ಮೂರ್ ನಿಮಿಷ ರಾತ್ರಿ ಹತ್ತುವರೆ ತನಕ ಬೆಳಗ್ಗೆ ಎಂಟು ನಲ್ವತ್ತೈದ್ಕೆ ಬಂದೀನಿ ಸರ್ ಹಾಗಾಗಿ ನಿಮ್ಗೆ ಮಧ್ಯಾಹ್ನ ನಂತರ ಅಧ್ಯಕ್ಷರೇ ನಿನ್ನೆ ಬಿರ್ ಗಂಟೆ ನೀವು

ನಾವು ಸಿಗರೇಟ್ ಸೇರ್ತೀವಿ ಅಧ್ಯಕ್ಷರೇ ಅದ್ರ ಮೇಲೆ ಆರೋಗ್ಯ ಅಂತಂದ್ರೆ ಕೆಡ್ತದಂತ ಗೊತ್ತದ ಆದ್ರೆ ಸಿಗರೇಟ್ ಮಾಲಕ್ ಬಹಳ ಶ್ರೀಮಂತ ಅಧ್ಯಕ್ಷರೇ ದೇಶಕ್ಕೆ ಸಾಲ ಕೊಡ್ತಕ್ಕಂಥ ವ್ಯಕ್ತಿ ವಿಸ್ಕಿ ಅಂತಂದ್ರೆ ಮಾರಾಟ ಮಾಡತಕ್ಕಂಥ ಶ್ರೀಮಂತ ಅಧ್ಯಕ್ಷರೇ ಈ ದೇಶಕ್ಕೆ ಅಂತಂದ್ರೆ ಎಲ್ಲ ಬಂತಣ್ಣ ಈ ದೇಶಕ್ಕೆ ಅಂತಂದ್ರೆ ನಮ್ಗೆಲ್ಲರಿಗೂ ನೂರಪ್ಪತ್ತು ಅನ್ನ ಕೊಡ್ತಕ್ಕಂಥ ರೈತ ಸಾಯ್ಲಕ್ಕೆ ಅಧ್ಯಕ್ಷರೇ ಒಂದು ಉದಾಹರಣೆ ಅಧ್ಯಕ್ಷರೇ ತೆಲಂಗಾಣದ ರಾಜ್ಯದಾಗ ಮೆದಕಂತ ಜಿಲ್ಲೆದಾಗ ಮೂರುವರೆ ತಿಂಗಳಿಂದ ಒಂದು ಘಟನೆ ಹೇಳ್ತೇನೆ ಅಧ್ಯಕ್ಷರೇ ಒಬ್ಬ ರೈತ ಎನ್ಪಂತಂದ್ರೆ ಮಗು ಶಾಲೆಗೆ ಹೋಗಿ ಮಗು ಶಾಲೆ ಓದ್ತಿತ್ತು ಆ ರೈತ ಶಾಲೆಗೆ ಹೋಗಿ ಮಗನಿಗೆ ಅಂತಂದ್ರೆ ಬುತ್ತಿ ಕೊಟ್ಟು ಕಣ್ಣೀರಿಟ್ಟು ಹೇಳ್ತಾನೆ ಅಧ್ಯಕ್ಷರೇ ನಿನ್ ಜೀವನದಾಗ ನೀನ್ ಏನಾದರೂ ಆಗು ರೈತ ಆಗ್ಬಾರ್ದು ಅಂತ ತಿಳ್ಕೊಂಡು ಮಗನಿಗೆ ಹೇಳಿ ಹೋಗಿ ಅಂತಂದ್ರೆ ಆತ್ಮಹತ್ಯೆ ಮಾಡ್ಕೊಂತ ಅಧ್ಯಕ್ಷರೇ ಇದು ನಮ್ಮ ಪರಿಸ್ಥಿತಿ ಯಾರು ಮುಂದೆ ಹೇಳ್ಬೇಕು ಅಧ್ಯಕ್ಷರೇ ಇವೆಲ್ಲ ಪರಿಸ್ಥಿತಿ ಯಾರು ಮಾಡ್ಬೇಕು ಇವೆಲ್ಲ ಎಲ್ಲ ಹೇಳ್ಬೇಕು ಹೇಳಿ ಹೇಳಿದಷ್ಟೇ ಆಗಿದೆ ಅಧ್ಯಕ್ಷರೇ ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ತಿದ್ರು ನೂರ ಒಂದು ನೂರ ನಲವತ್ತು ಮೂರು ಕೋಟಿ ಜನಸಂಖ್ಯೆ ದೇಶದಲ್ಲಿದೆ ಒಂದು ನೂರು ಕೋಟಿಗೂ ಹೆಚ್ಚು ಜನ ಯಾವುದು ಬೈ ಮಾಡಲಾರ್ದಂತ ನಾವೇನು ಎಂತಪಂತಾದ್ರೆ ತಗಲಾರ್ದಂತ ಪರಿಸ್ಥಿತಿ ಇದೆ ಅಂತ ತಿಳ್ಕೊಂಡು ಎಂಬತ್ತು ವರ್ಷದಾಗ ಎಪ್ಪತ್ತು ವರ್ಷ ಒಂದೇ ಪಕ್ಷದವ್ರು ಆಳ್ವಿಕೆ ಮಾಡಿದ್ರು ಅಧ್ಯಕ್ಷರೇ ಇದಕ್ಕೆ ಅವ್ರ ಕಾರಣನ ಹತ್ತು ವರ್ಷ ಬಂದಿರ್ತಕ್ಕಂಥ ಅವ್ರ ಮೋದಿ ಕಾರಣ ಹಾಗೆ ಇದು ರಾಜ್ಯಕ್ಕೆ ಮಾತ್ರ ಟೈಮ್ ಇಲ್ಲ ನೀವೇ ರಾಜ್ಯಕ್ಕೆ ಮಾತಾಡೋದು ನಾನೇನ್ ಮಾಡಿದಿರಲಿ ಜನರ ಸಮಾಜ ಎಲ್ಲರೂ ರಾಜಕೀಯ ಮಾತಾಡಿದ್ದಾರೆ ಆಯ್ತದ್ ಟೈಮ್ ಬೇಕಲ್ಲ ದೇಶದಾಗ ಯಾರು ಮಾಡ್ಲಾರ್ದ ಸಾಲ ಚೆನ್ನಾಗಿ ಮಾಡಿದ್ರು ಅಂತ ಹೇಳಿ ಚೆನ್ನಾಗಿ ಹೌದಪ್ಪ ಚೆನ್ನಾಗಿ ಮಾತಾಡಿ ಟೈಮ್ ಬೇಕಲ್ಲ ಇಲ್ಲಿ ಸಾಲ ಓಕೆ ಸರಿ ಯಾ ಯಾವ್ದು ರಾಜಕೀಯ ಮಾತಾಡಲಿ ಒಂದು ವಿಷಯ ಹೇಳ್ತೀನಿ ತಾವ ಅವಕಾಶ ಕೊಟ್ಟರೆ ಅಂತ ಅನ್ಕೊಂಡಿದ್ವಿ ಹಾಗಾಗಿ ಅಧ್ಯಕ್ಷರೇ ಆರನೇ ಗ್ಯಾರಂಟಿ ಕೊಟ್ಟರು ಅಧ್ಯಕ್ಷರೇ ಸರ್ಕಾರ ಕಲ್ಯಾಣ ಕರ್ನಾಟಕ ಭಾಗಕ್ಕ ಮುನ್ನೂರ ಎಪ್ಪತ್ತೊಂದು ಜೆ ಜಾರಿಯಾಗಿ ದಶಕ ಇನ್ನು ನಡೆಯದ ನೇಮಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೂವತ್ತೇಳು ಸಾವಿರ ಉದ್ಯೋಗಗಳ ಖಾಲಿ ಕಲಬುರಗಿಯಲ್ಲಿ ಸಿದ್ದರಾಮಯ್ಯ ಕ್ಯಾಬಿನೆಟ್ ನಡೆದರು ಭರ್ತಿ ಆಗದ ಹುದ್ದೆಗಳು ಇದಕ್ಕೆ ಆರ್ಥಿಕ ಇಲಾಖೆ ದರ್ದು ಪರ್ಮಿಷನ್ ಬೇಕಾಗಿಲ್ಲ ಅಧ್ಯಕ್ಷರೇ ತ್ರೀ ಸೆವೆಂಟಿ ಒನ್ ಜೇಕ ಈ ಭಾಗಕ್ಕೆ ಎಂತ ಆರ್ಥಿಕ ಇಲಾಖೆ ದೋರಿದ್ ಬೇಕು ನಮ್ಗೆ ಯಾವ್ದು ಬೇಕಾಗಿಲ್ಲ ಎರಡು ಕ್ಯಾಬಿನೆಟ್ ಸಿದ್ದರಾಮಯ್ಯ ಹದಿಮೂರರಿಂದ ಕ್ಯಾಬಿನೆಟ್ ಕ್ಯಾಬಿನೆಟ್ನವರು ಬರ್ತಿಗೆ ಎಂತಂದ್ರೆ ಮಾಡಿದ್ರು ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಕ್ಯಾಬಿನೆಟ್ ಮಾಡಿದ್ರು ಬರ್ತಿಗೆ ಎಂತಂದ್ರೆ ಮಾಡಿದರೆ ಇನ್ನು ಯಾವುದೂ ಆಗಿಲ್ಲ ಒಂದು ವಿಷಯನ ಕೊನೆಗೆ ಹೇಳಿ ಮುಗಿಸ್ತೀನಿ ಅಧ್ಯಕ್ಷರೇ ಒಂದನ್ನು ತಾವು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ಒಂದು ಹೇಳ ಕೊನೆಗೆ ನಾನು ಮುಗಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅಧ್ಯಕ್ಷರೇ ಒಂದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂ ಮೂರು ವರ್ಷ ಮಾಡಬೇಕು ಉತ್ತರ ಕರ್ನಾಟಕ ಪ್ರತ್ಯೇಕ ಬ್ರಾಜೆಕ್ಟ್ ಮಾಡ್ಬೇಕಂತ ತಿಳ್ಕೊಂಡು ನಾನು ವೈಯಕ್ತಿಕ ಅಭಿಪ್ರಾಯನ ಮಂಡಿಸ್ತಾ ತಾವು ಮಂಗಳೂರು ಇರ್ಲಾ ಸುಮ್ಮೀರು ತಾವು ಮಂಗಳೂರಲ್ಲಿ ಅಂಬೇಡ್ಕರ್ ಸರ್ಕಲ್ನ ಅಂತ ತಿಳ್ಕೊಂಡು ಹೇಳಿದ್ರೆ ಅಧ್ಯಕ್ಷರೇ ಐವತ್ತು ವರ್ಷ ಒಂದು ಪಕ್ಷ ದೋರ್ ನನ್ನ ಗುರುಮಿಟ್ಕಲ್ ಮತ ಕ್ಷೇತ್ರದಲ್ಲಿ ಆಳ್ವಿಕೆ ಮಾಡಿದ್ರು ಒಬ್ರು ಅಂಬೇಡ್ಕರ್ ಮೂರ್ತಿ ಮಾಡ್ಲಿಲ್ಲ ಅಧ್ಯಕ್ಷರೇ ಇವತ್ತು ಬಾಬು ಜಗಜೀವನ್ ರಾಮದು ಅಂಬೇಡ್ಕರ್ ಮೂರ್ತಿ ಅಂತ ಅನ್ಪತಾದ್ರೆ ಇಬ್ರು ಏನ್ಪಾ ಇದೆ ಅಧ್ಯಕ್ಷ ಹಾಗಾಗಿ ಅಧ್ಯಕ್ಷರೇ ಅವಕಾಶ ಕೊಟ್ಟಿರಿ ಇನ್ನೂ ಸ್ವಲ್ಪ ಮಾತಾಡೋದಿದೆ ತೊಗರಿ ಬಗ್ಗೆ ಎನ್ಪತಾದ್ರೆ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ ಮತ್ತೊಮ್ಮೆ ಮಂತ್ರಿಗಳಿಗೆ ಹೇಳ್ತಕ್ಕಂಥದ್ದು ನಮ್ಮ ಜಿಲ್ಲೆ ನಮ್ಮ ಕ್ಷೇತ್ರದಾಗ ಕುಡಿಯಕ ನೀರುಗಳಿಗೆ ಬೋರಿಂಗ್ ಹೇಳಿ ಮತ್ತೊಮ್ಮೆ ಅವಕಾಶ ಕೊಟ್ಟದ ಮಾನ್ಯ ಅಧ್ಯಕ್ಷರಿಗೆ ತುಂಬ ಹೃದಯ ಧನ್ಯವಾದ ತರಕಾರಿ